ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ಇದು ಶಾಂತಿ ಪಾರ್ಕ್ ಒಳಗೆ ಒಂದಿನ ಚಟ್ರ ಸಾಕಾಯ್ತಿರಂತ, ಒಂದು ಹಾವು ಆ ಚಟ್ರ ಸಂಗಿಂದ ತಳಗೆ ಬಿದ್ದತ್ತಂತ. ಯಾವ ಹಾವು ಅನ್ನೋದು ನೋಡೋಣ ಬರ್ರಿ. ಇಲ್ಲಿ ಎಲ್ಲಿ ಐತ್ರಿ ಅದು? ನಮಸ್ಕಾರ.
ಇಲ್ಲ, ಒಳಗೆ.
ಒಳಗೈತ್ರಿ?
ಹಾಂ, ಒಳಗೆ.
ತೆಗೀರ್ಲಿ ಇದನ್ನು. ಕಬ್ರಿ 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 ಸರ್ ಇಲ್ಲಿ.
ಅದು ಸೆಟ್ರಸ್ ಹಾಕೋ ಮುಂದ್ರೆ.
ಹಾಂ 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 ಈ ಚಟ್ರ ಸಾಕೊಂದು.
ಸೆಟ್ರಸ್ ಅಂಗಡಿ ಅಂಗಡಿ ಕ್ಲೋಸ್ ಮಾಡೋ ಮುಂದೆ ಇಲ್ಲಿ ಹಿಡಿಯೋ ಸಂಬಂಧ ಇಲ್ಲಿ ತಿನ್ನಕಂತ ಬಂದಿತ್ತ.
ಹಾಂ.
ಸೆಟ್ರಸ್ ಹಾಕೋ ಮುಂದೆ ಸೆಟ್ರಸ್ ಕೂಡ ಕೆಳಗೆ ಬಿದ್ದು ಬಿಡ್ತದೆ.
ಎಲ್ಲೈತ್ರಿ ಈಗ ಅದು?
ಒಳಗೆ ಐತಿ.
ಇಲ್ಲಿ ಒಳಗೆ.
ಯಾವ್ದು ಹಾವು ನೋಡ್ರಿ?
ಏ, ಇಲ್ಲಿ ಪಕ್ಕ ನಾಲ್ಕು ಅಡಿಯಲ್ಲಿ ನೋಡಿ.
ನಾಗರಾವ. ಹೌದಾ?
ನೀರು ಬೇಡ, ಹೋಗ್ಬೇಡ,
ಇಲ್ಲಿ ಇವ್ರು ಏನು ಏನು ಹೆಸರು ಹೇಳ್ರಿ ನೀವು?
ರಾಜೇಂದ್ರ ಶಾಂತಿ ಪಾರ್ಕ್ ರೀ.
ಶಾಂತಿ ಪಾರ್ಕ್ ಒಳಗೆ ಇಲ್ಲಿ ಒಳಗೆ ಹಾವು ಬಂದತ್ತ ಅಂತ ಹೇಳಾಕತ್ತಾರ.
ಏ, ಕಾಲಡಿ ಕಪ್ಪ.
ನೋಡೋಣ. ಏನದು?
ಹಾವು ಇಲ್ಲೇ ಐತಿ.
ಇಲ್ಲೇ ಬಾಯ್ ಐತೆ ಅಂತಂತಾರ, ನೋಡೋಣ. ಬ್ಯಾಟ್ರಿ ಕೊಡ್ರಿ, ಬ್ಯಾಟ್ರಿ ಕೊಡು ಒಂದು ಬ್ಯಾಟ್ರಿ ಕೊಡ್ರಿ.
ಬ್ಯಾಟ್ರಿ ಐತ್ರಿ.
ಇಲ್ಲೆಲ್ಲ ಒಳಗಡೆ ಬಂದಿತ್ತಂತಾರ, ಯಾವುದು ನೋಡೋಣ ಅದನ್ನು. ಟಾರ್ಚ್ ಕೊಡ್ರಿ, ಮೊದಲು ಕೊಡ್ರಿ, ಟಾರ್ಚ್ ಕೊಡ್ರಿ. ಹಂಗಲ್ರಿ, ಒಂದು ಸೀದಾ ಇದ್ದಿದ್ದು ಬ್ಯಾಟ್ರಿ ಇಲ್ರಿ ನಿಮ್ಮ ಕಡೆ? ಇದು ಇದ್ದಿದ್ರೆ ಆಗಲಾಗತ್ರಿ ಅದು. ಸೀದಾ ಇದ್ದಿದ್ದು ಬ್ಯಾಟ್ರಿ ಬೇಕು ನನಗೆ.
ಅಂದ್ರೆ ಅದು ಮುಖಕ್ಕೆ ಹೊಡಿಬೇಕು ಹೌದಲ್ರಿ? ಮುಖಕ್ಕೆ ಹೊಡಿಯೋದು.
ಮುಖಕ್ಕಲ್ಲ ಸರ, ಇಲ್ಲಿ ಬುಡಕ್ಕೆ ಐತೆ ಅಂತಂದ್ರೆ ನೀವು ಎಲ್ಲಿ ಐತೆ ಅನ್ನೋದು ಗೊತ್ತಾಗ್ಬೇಕು ನನಗದ. ಒಂದೇ ಸೆಕೆಂಡ್, ಅಲ್ಲೇ ಐತಲ್ಲ, ನೀವು ಅದನ್ನ ನೋಡಿದ್ರೆ ಹೋದಲ್ಲ ಅಲ್ಲಿ.
ಇಲ್ಲಿ ಇಲ್ರಿ.
ಎಷ್ಟಿಗೆ ನೋಡಿ ನೋಡ್ರಿ ನೀವು.
ಇಲ್ಲ, ಅಲ್ಲಿ ಏನೋ ಓಡಿ ಹೋದಂಗೆ ಆಗ್ತದ, ಏನೋ ನೋಡ್ತೀನಿ ಆಚೆ ಕಡೆ ಏನೋ. ತಡ್ರಿ ಒಂದೇ ಸೆಕೆಂಡ್, ಹಿಂಗೆ ತೋರಿ. ಉದ್ದಿದ್ದಿದ್ದು ಆಗ್ಬೇಕ್ರಿ, ಯಾಕಂದ್ರೆ ನಮ್ಗೆ ಅದು ಒಳಗಡೆ ಎಲ್ಲಿ ಐತೆ ಅನ್ನೋದು ಗೊತ್ತಾಗ್ಬೇಕಲ್ಲ.
ಉದ್ದಾರ ಬ್ಯಾಟ್ರಿ ಐತಿ ಸದ್ಯ.
ಇವ್ನ ಕುರ್ಚಿ ತೋರಿಲ್ಲಿ ಹೇಳ್ತೇನೆ ಇವನ್ನ.
ಹಚ್ಚಿರ್ತು.
ಕಾಲಾಗ ಹುಷಾರ್ಯಾ ನೀವು, ಕಾಲಾಗ ಹುಷಾರು ಬರ್ಬೇಕು.
ನೀ ಕಾಲ ಹುಷಾರು.
ಇಲ್ಲೆಲ್ಲ ಒಳಗಡೆ ಇಲ್ಲಿ ಬಾಕ್ಸ್ ಇಟ್ಟಾರೆ, ಇಲ್ಲಿ ಒಳಗೆ ಬುಡಕ್ ಐತೆ ಅನ್ಕಂಡು ತೋರೆ, ಹುಷಾರಿರ್ಬೇಕು.
ಕಾಲ ಹುಷಾರು ಹೋತಮ್ಮ ನೀನ.
ಈಗ ನೋಡಿ, ಈಗ ನಾವು ಅವ್ರು ನೋಡ್ಕೊಲಿಕ್ಕ ಇಲ್ಲಿ ಆ ಇದನ್ನ ಐತೆ ನೋಡ್ರಿ ಅಂತ ಹೋಗ್ತಾರೆ ಇಲ್ಲಿ ಅದನ್ನ. ಸರ್ ಹೋಗ್ತಾಂಬರ್ರಿ.
ನಾವು ಇದು ಮಾಡೋದು ಇಕ್ಕು.
ಏ ದೊಡ್ಡದೈತ್ರಿ ಹಾಂ ದೋಸ
ಒಂದು ಲೆಕ್ಕಕ್ಕೆ ಒಂದು ಇಷ್ಟ ಐತಿ.
ಒಂದಿಷ್ಟ ಐತಿ ನೋಡ್ರಿ.
ಭಾಳ ಉದ್ದಿಲ್ಲ, ಒಂದು ಲೆಕ್ಕಕ್ಕೆ ಐತಿ.
ಆಯ್ತು, ನೋಡೋಣ ನೋಡೋಣ.
ಗುರ್ರ ಗುರ್ರ ಅಂತ.
ತರ್ರಿ, ಬ್ಯಾಟ್ರಿ ಕೊಳ್ಳಿಲ್ಲ.
ಬ್ಯಾಟ್ರಿ ತರ.
ಬ್ಯಾಟ್ರಿ ಬೇಕು, ಬ್ಯಾಟ್ರಿ ಬೇಕು. ನಮ್ಮ ಕಡೆನೇ ಇತ್ತು ಅದು ಬ್ಯಾಟ್ರಿ, ನೋಡ್ಬೇಕಿತ್ತು.
ಸರ್, ಇದೇ ಬ್ಯಾಟ್ರಿ ನೋಡ್ರಿ.
ಹಂಗಂದು ಕುಲಿಯಕ್ಕೆ ಏನಾಕತ್ತೆ ಹೇಳ್ರಿ ನಮ್ಗೆ? ಇದೇ ಬ್ಯಾಟ್ರಿ ಅಂದ್ ಕುಲಿಯಕ್ಕೆ ತರಲಿ. ಇಲ್ಲಿ ಎರಡು ಈಗ ಬಾಯಾಗಾರ ಇಟ್ಕೋಬೇಕು, ಹೆಂಗೆ ಇಟ್ಕೋಬೇಕು ನಾನು?
ತಗೋಣ.
ಒಂದು ಕೆಲಸ ಮಾಡ್ಬೇಕಾ ನಾನು? ಈ ಕಡೆ ಬರ್ರಿ ಹೇಳ್ತೇನೆ, ಈ ಸೈಡ್ ಬರ್ರಿ.
ಏ, ಕಾಲ್. ಏ, ನೀನು ಬಾಕ್ಸ್ ಬಾಕ್ಸ್ ಮೇಲೆ ಇದ್ರು ಮರ ನೀ.
ಇಲ್ಲಿ ಹಿಡಿ, ಇಲ್ಲಿ ಇಲ್ಲಿ ತಳಗಿಡಿ, ತಳಗಿಡಿ, ಪೂರ್ತಿ ಹಿಡಿ, ತಳಗಿಡಿ, ತಳಗಿಡಿಯ. ಹಿಡ್ದ್ಯಾ? ಒಂದು ಸೆಕೆಂಡ್ ಹಿಡಿದ್ರೆ ತಡಿ, ಒಂದೇ ಸೆಕೆಂಡ್. ಇನ್ನು ತೆಗಿತೀನಿ ಅಷ್ಟೇ. ಎಲ್ಲೈತಿ ಬುಕ್ಕ? ನೋಡಲ್ದ, ಬುಸ್ ಕೂಡಕತ್ತ ಅದು ಒಳಗೆ.
ಅಲ್ಲಿ ಬುಕ್ ಕಡೆ ಐತ್ರಿ ಅದು.
ಒಳಗೆ ಬುಸ್ ಕೂಡಕತ್ತ ಅದು. ನೀವು ನಿಶೆ ಆಗಿರನಪ್ಪ. ಏನಾಗತ್ತಂದ್ರೆ ನಾವೊಂದು ಕೆಲಸ ಮಾಡುವಾಗ ನೀವೊಂದು ಕೆಲಸ ಮಾಡೋದಾಗತ್ತೆ ಅದು. ತಡ್ರಿಪ್ಪ, ಒಂದು ಈಟ್ ಬಾಕ್ಸ ತೆಗಿತೀನಿ ತಡಿ. ನಾವು ನೋಡಲ್ಲಿ ತಾಯಿಲಿ ಬೇಡ್ರಿ ತಾಯಿಲಿ, ಎಲ್ಲಿ ಬುಸ್ ಕೊಡಕತ್ತ ನೋಡ್ತೇನೆ ಅದು. ನೋಡ್ದ ಅವಾಜ್ ನೋಡ್ರಿ, ಹಿಡ್ಕೊರಿಲ್ಲಿ. ಸ್ಟಾರ್ಟ್ ಆಯ್ತು.
ಕರೆಕ್ಟ್ ಅವ್ರು ಹಾವು ಹಿಡಿದೇ ವಿಡಿಯೋ.
ಒಂದು ಈಟ್ ಸ್ಟಿಕ್ ತೋರಿಲ್ಲಿ ಒಂದು, ನಂದೊಂದು ಸ್ಟಿಕ್ ಐತೆ ನೋಡಿ ಇಲ್ಲಿ ಹೊರಗೆ.
ಇಲ್ಲ ಐತೆ ನೋಡಿ, ತೋರ್ಸಿ. ಈ ಸೆಟರ್ಸ್ ಹಾಕೋ ಮುಂದೆ ಇಲ್ಲಿ ಹಿಡಿಬೇಕಂದ್ರೆ ಕೆಳ ಅದ್ರೊಟ್ಟಿಗೆ
ಮೀನು ಹಿಡಿದು ಅರ್ಧ ತಿಂದೈತಿ.
ಅರ್ಧ ಇಲ್ಲಿ ತಿಂದೈತದು.
ಅದು ಆ ಶಟರ್ಸ್ ಮೇಲೆ ಹೊಂದ್ಕೊಂಡು ತಿಂತೈತೆ. ನಾನು ಕ್ಲೋಸ್ ಮಾಡಿದ್ನಲ್ಲ ಅಂತ ಆ ಕಡೆ ಹಾರ್ಬಿಟ್ಟು ಅದು ಎದ್ದ ತಕ್ಷಣ ತಲೆ
ಅಲ್ಲಿ ಗಿಡ ಬೆಳೆದೈತಿ.
ಗಿಡ ಬೆಳೆದೈತೆ.
ಕಾಲ್ಗೆಲ್ಲ ಬರ್ತೈತಿ, ನೀವು ಹುಷಾರಾಗಿರ್ಬೇಕು.
ಹ್ಞೂ, ಆಯ್ತು.
ಏಯ್, ನೀ ಬಾಕ್ಸ್ ಮೇಲೆ ಹತ್ತಿ ನಿಂದ್ರ ನಡೀತೈತಿ. ಮಕ್ಕಳ ಅಡ್ಕೆ ಎಲ್ಲ.
ತುಂಬ ಈ ಟುಜಿರಿ ತಳಗೈತ್ರಿ ಇಲ್ಲಿ, ಇಲ್ಲಿ ಕಾಣ್ತಾ ಇದೆ. ಇದು ಇಲ್ಲಿ ನಾಗರ ಮುಂದೆ ಲೆಕ್ಕಕ್ಕೈತೆ ಅದು.
ಐತ್ರಿ. ಹ್ಞೂ ಹ್ಞೂ ಹೌದು ನೋಡ್ರಿ.
ಹೆಂಗೆ ಬಂದತ್ತೀವೋ ಗೊತ್ತಿಲ್ಲ.
ಹ್ಞೂ, ಹೌದು ನೋಡ್ರಿ. ಹೌದು.
ಇದು ಪೂರ ನಾ ದೊಡ್ಡ ನಾಗರವ ಅದು ಹಿಂಗೈತಿ.
ಹೌದು, ಅಲ್ಲೇ ಐತಿ.
ಒಂದು ಸೆಕೆಂಡ್, ಇದನ್ನು ತಗೋ ಇಲ್ಲಿ ಹಾಕು.
ಅದು ಬ್ಯಾಟ್ರಿ.
ನಾ ಏನು ಬೇಡ, ನನ್ನ ಕೈಗಿಲ್ಲ ಅಂತ ತಲೆ ಕೆಡ್ಸ್ಕೊಬೇಡ.
ಮ್ಯಾಗ ಬರ್ತದ ಇದು. ಇದು ಕುಲ್ಲ ಐತೆ ಇದು.
ಇಲ್ರಿ, ಮ್ಯಾಗ ಹೋತನ್ರಿ ಅದು.
ಹ್ಞೂ, ತಳ ಬಂತ. ಹುಷಾರ್, ಇಲ್ಲಾರ ಇರ್ಬೇಕು ನೀ, ಅಲ್ಲಾರ ಹತ್ಬೇಕು, ಎಲ್ಲಾರ ಹತ್ಬೇಕು ನೀ. ಇದನ್ನ ನೋಡಿ ನೀನು ವಿಡಿಯೋ ಮಾಡಿ ಆಚೆ ಕಡೆ ಯಾರು ಹೇಳ್ತೇನೆ.
ಇಲ್ಲ ರೀ, ಇಲ್ಲ ಇಲ್ಲ.
ತಳ ಬರ್ತದೆ ಬರ್ಸ್ ಅಂತ ಹೇಳಿ. ಇದು ಎದರ್ದು ಇದು ತಿಜರಿ ಏನಿಟ್ರಿ ಇದ್ರೊಳಗೆ?
ಅದ್ರೊಳಗೆ ಬುಕ್ ಅದಾವ ರೀ.
ನೋಡಿ ಹಿಂಗೆ ಬಾಟ್ಲಿ ಬಾಟ್ಲಿ ಎಲ್ಲ ಅಲ್ಲೇ ಇಟ್ರಿ ನೀವು. ಒಂದು ಸೈಡ್ ಹೋತಲ್ಲ, ಒಂದು ಸೈಡ್ ಎಲ್ಲಿ ಬಂತದ? ತಡಿ ಒಂದು ಸೆಕೆಂಡ್. ಯಾರವ್ರು ಹಂಗೆ ಮಾಡೋರು? ಸುಮ್ಮನೆ ಓ, ಈ ಟೇಬಲ್ ಕುಲಾಗುಲ್ಲ ನೀದು.
ಅಣ್ಣ, ಇದು ಮುಂದೆ ಹತ್ತೈತೇನು?
ಇಲ್ಲಿ ಬಿಡಿ, ಇಲ್ಲಿ ಬಿಡಿ, ಇಲ್ಲಿ ಬಿಡಿ. ಬ್ಯಾಡ ಬ್ಯಾಡ, ತಡಿ, ಬ್ಯಾಡ ತಡಿ.
ಅದ್ರ ಮ್ಯಾಗೆ ಐತದು.
ಬ್ಯಾಡ, ಇಲ್ಲಿ ಮ್ಯಾಗ ಹತ್ತೆ ತಡಿ ಅದು.
ಮ್ಯಾಗ ಏರ್ತದ, ತುಜ್ರಿ ಮ್ಯಾಗ ಏರ್ತದ.
ನೋಡೋ, ತೊಳಗಿಳ್ತೇನ ತಳಗಿಡಿ. ತಡಿ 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 ತಡಿ, ನೀ ನೋಡ್ಬ. ಸರಿ ಸರಿ, ಐತಿ ತಳಗೈತಿ, ಬಂದತ್ ಬಿಡು, ತಳಗ ಬರ್ತೈತಿ. ಬಂತ ಅಲ್ಲೇ ಬರ್ತೈತಿ.
ಹ್ಞೂ, ಬಂತು ನೋಡ್ರಿ ಅಲ್ಲಿ.
ಕೈ ಬಿಡು.
ಶೆಟ್ರ ಸೆಡಿ ಹಾಕು, ಮೈ ಮೇಲೆ ಬಿದ್ದೈತಿ ನಂಗೆ ಹೆಂಗೆ ಬೇಡ.
ಆದೇಶ.
ಬಂತ ಅಲ್ಲೇ, ಬಂತ ಬಂತಲ್ಲೇ. ಸರಿ, ನೀ ಹೊರಗಡೆ.
ಈ ಕಡೆ ಬಾ, ಈ ಕಡೆ ಬಾ, ಮ್ಯಾಗತ್ತ. ಏ, ಮ್ಯಾಗತ್ತ ನೀನು. ಏ, ಚೇರ್ ಮ್ಯಾಗ ಹತ್ಲಲ್ಲಿ. ಬಂತು ಬಂತು ಬಂತು. ಏ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಏ, ನೀ ಸರಿ, ಸರಿ.
ಹಾ, ಈ ಕಡೆ ಬಾ, ಈ ಕಡೆ ಬಾ, ಹಿಡಿತಾರ ಅವ್ರು.
ಲೈಟ್ ಹಚ್ಚಿರೋದನ್ನ ಲೈಟ್ ಹಚ್ಚ್ರಿ ಇವನ್ನ.
ಸೀದಾ ನೀ ಬಿಡುವ, ನೀನು ನೀ ಬಿಡು. ಅಲ್ಲಿ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನಡಿ. ಆಚೆ ಕಡೆ ಸರಿ, ಸರಿ, ಆಚೆ ಕಡೆ ಸರಿ. ಇಲ್ಲಿ ಹೊರಗೆ ಹಾಕ್ತತ್ರ.
ಇಲ್ಲಿ ತಿಂದೈತ್ರಿ.
ಇಲ್ಲಿ ಅವ್ರಿ ಅವನು.
ನೀವು ಸ್ವಲ್ಪ ಮ್ಯಾಗಿಂದ ದೂರಿಂದ ಬಿಡಿ ನೀವು ಅವ್ರನ್ನ. ಏ, ಸ್ವಲ್ಪ
ನೀ ಅಲ್ಲೇ ಬರ್ತೇನೆ ನಡಿಪ, ನಾನು ತೊಗೊಂಬರ್ತೇನೆ, ಅಲ್ಲಿಗೆ ತೊಗೊಂಬರ್ತೇನೆ ನಡಿ. ನಾನು ಅಲ್ಲಿ ಹೊರಗೆ ತೊಗೊಂಬರ್ತೇನೆ ನಡಿ. ಸರಿ, ತೊಗೊಂಬರ್ತೇನೆ.
ಹೊರಗೆ ತೊಗೊಂಬರ್ರಿ.
ಹೊರಗೆ ಒಂದು ನಿಮಿಷ, ಹೊರಗೆ ಒಂದು ನಿಮಿಷ. ಅಲ್ಲ.
ನಾಯಿ ನಾಯಿ ಒಂದು ನೋಡ್ತೀರಿ.
ಡಬ್ಬಿ ತಂಬರ್ರಿ.
ಸರ.
ಭಾಳ ಸರಿ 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 ಸರಿ. ಅದು ಹೊರಗೆ ಹಾಕ್ತದೆ ನೋಡೋದು.
ಒಂದು ಆಲ್ರೆಡಿ ಇಲಿ ತಿಂದೈತಲ್ಲ.
ಭಾಳ ತತ್ತ ನುಂಗಿದ್ದ ಹೊರಗೆ ಹಾಕ್ತದೆ.
ಬಂದಿಲ್ಲ, ಅದಲ್ಲ ಐತಿ.
ಭಾಳ ತತ್ತ ಅಂತ ನುಂಗಿ ಕಾಣ್ತದ.
ಬಂತು ಬಂತು ಬರಕತ್ತ.
ಬೆಳಕತ್ ಒಂದು ಇಲಿ ಮರಿ ನೋಡಲ್ಲ. ಈಗ ಮುಂದಕ್ಕೆ ಮಾಡಿ ಜೂಮ್ ಮಾಡ್ರಿ ಅದನ್ನ, ಹೇಳ್ತೇನೆ, ಜೂಮ್ ಮಾಡ್ರಿ ಅದನ್ನ. ನಾನು ಇದನ್ನ ಐತಂದ್ರೆ ಜೂಮ್ ಮಾಡ್ರಿ ಅದ್ರೊಳಗೆ. ಅಡ್ಡೆ ಹಿಡಿಬಾರ್ದು ನೀವು. ಎಲ್ಲಿ ತೋರಿ.
ಹ್ಞೂ.
ಹಾ ಹಾ ಹಾ.
ಸರಳತೆ ಆತ ಈಗ.
ಇದು ಕೇಳಿ ಅದನ್ನ.
ಹಾಕ್ಬಿಟ್ರೆ ಇದು ಹೆಂಗೆ ಬಂದತ್ತು ಏನು ಬಂದತಿ ಒಳಗೆ ಮೊದಲೇ ಇದ್ದ ಇತ್ತಂತ ಕಾಣ್ತೈತಿ. ಗಟ್ರ ಮುಖಾಂತರ ಇದೆಲ್ಲ ಭಾಳ
ಹಾಂ ರೀ.
ಇದು ಗಟ್ರ ಮುಖಾಂತರ ಇದು ಮೊದಲು ಎಲ್ಲೇ ಇದ್ದ ಕಾಣ್ತೈತಿ, ಮೆಟ್ಟ ಇತ್ತಂಗೆ ಕಾಣ್ತೈತಿ.
ನಾ ಶೆಟ್ರಿಗೆ ವಿಡಿಯೋ ಕಳ್ಸ್ರಿ ಇದನ್ನ.
ಹೌದಾ? ವಿಡಿಯೋ ಮಾಡಿಲ್ಲ.
ಸರಿ, ಆ ಮುಚ್ಚಳ ತೋರಿ ಈಗ. ಇಲ್ಲಿ ಇನ್ನೊಂದು ಮರಿ ಇರ್ಬೇಕು ಅನ್ಸುತ್ತೆ ನನಗೆ ಒಳಗೆ, ಅದಕ್ಕೆ ಹಂಗೆ ಮಾಡ್ತದ.
ಹೌದಾ?
ಹ್ಞೂ, ಅಲ್ಲ, ಇದು ಇದ್ರದ್ದೇ. ಸರಿ ಸರಿ ಸರಿ.
ಏ ಹಾವ್ರಿ ಅದು.
ಸಣ್ಣದಲ್ರಿ ಇದು.
ಹ್ಞೂ. ಇಲ್ಲಿ ನಾಗರ ಸಣ್ಣ.
ಇನ್ನೂ ಹೊಳ್ಯಾಡ್ತದೆ ನೋಡು. ಸರಿ, ನೀವು ಹಂಗೆ ನಿಂತು ಬಿಟ್ರೆ ಏನು ಮಾಡ್ಲಿ ನಾನು? ಹಾಂ, ಯಾವಾಗಲೂ ಹಂಗೆ ಇದ್ರ ಬದ್ರ ಇದ್ರ ಬದ್ರ ಮರಬಾರ್ದ್ರಿ ಹಂಗೆ. ಅದೇನು ಮಾಡಿದ್ರೆ ಶೇಕ್ ಆಗೋ ಮೂಮೆಂಟಿಗೆ ತರ್ರಿ. ಯಾವಾಗಲೂ ಅಡ್ಡ ಮಾಡ್ಬೇಕು. ನಾ ಅಡ್ಡ ಕೊಟ್ಟಿದ್ದು ನಿಮ್ಗೆ, ಅದನ್ನು ನಾ ಮತ್ತೆ ಅದನ್ನ ಎಡಿಟ್ ಮಾಡ್ಕೋಬೇಕಾಗತ್ರ ನಾನು.
ಇದೇನು ಇಲಿ ಕಡ್ದೈತಿ? ಇಲಿನೇ ನುಂಗೈತಿ ಬಿಡೋದು.
ಹಾಂ, ಹಿಂಗೈತ್ರಿ ಅದು.
ಮತ್ತೆ ಇಲ್ಲಿ ನಿಂಗೆ
ಇಲ್ಲೇ ಇಲಿ ಮರಿ ನುಂಗಿತ್ರಿ ಅದು. ಇಲಿ ಮತ್ತು ಅದ್ರ ಮರಿ ಒಂದು ಎರಡು ಇಲಿ ಮರಿ ನುಂಗೈತಾನೆ, ಒಂದು ಇಲಿ ಮರಿ ಒಂದು ದೊಡ್ಡ ದೊಡ್ಡ ನುಂಗಿದ್ರಿ. ಅದು ಯಾವಾಗ ಬಂದೈತೆ ಗೊತ್ತಿಲ್ಲ. ಅದು ನಾಗರಾವ್ ಬಂದಿತ್ತು ಅಂತ ಹೇಳ್ತಾರೆ ಇದನ್ನು. ಇಲ್ಲಿ ಶೆಟ್ರದ ಈ ಬ್ಯಾಂಡ್ರಿ ಅಂಗಡಿಯಾಗ ಇಲ್ಲಿ ಒಳಗಡೆ ಇತ್ತದ. ಚಟ್ರಸ್ ಹಾಕ್ಬೇಕಾದ್ರೆ ಚಟ್ರಸ್ನಿಂದ ಹೆಂಗೆ ಬಿದ್ದದ ಗೊತ್ತಿಲ್ಲ. ಇದನ್ನು ರೆಸ್ಕ್ಯೂ ಮಾಡಿ ಕೇಸೆ ಅದನ್ನು ಡಬ್ಬಿ ಒಳಗೆ ಹಾಕೀವಿ. ಯಾರು ಬಡಿಬಾರ್ದು, ಯಾಕಂದ್ರೆ ಅದು ರೈತರ ಮಿತ್ರ, ಅದು ನಮ್ಮ ಪರಿಸರ ಒಳಗೆ ಇರ್ಬೇಕ್ರಿ ಅದು. ಯಾಕಂದ್ರೆ ಈಗ ಅದು ಇಲಿ ತಿಂದು ಹಾಳು ಮಾಡೈತಿ ಅದು. ಅದು ಯಾಕಂದ್ರೆ ಇಲಿ ತಿನ್ನಕ್ಕೆ ಬರೋದು ಅದು. ಯಾಕಂದ್ರೆ ನಮ್ದು ಪರಿಸರ ಚಲೋ ಕೊಡೋದು ಅದ. ಇಲ್ಲ ಇಲಿ ಬಂದು ಎಲ್ಲ ನಾಶ ಮಾಡ್ತೈತಿ. ನಮ್ಗೆ ಇದ್ದಿದ್ದೆಲ್ಲ ಡಬ್ಬಿ ಕಡಿತೈತಿ, ಕಾಳು ಕಡಿ ತಿಂದೈತಿ, ಅದು ತಿಂದೈತಿ. ಅದನ್ನ ಏನು ಮಾಡ್ಬೋದು? ಅದನ್ನು ನಿಯಂತ್ರಣ ಒಳಗೆ ಇಡಕ್ಕೆ ಅದನ್ನು ನುಂಗ್ತೈತಿ ಅದು.
ಯಾವಾಗಲೂ ಯಾರು ಏನು ಮಾಡಕ್ಕೆ ಹೋಗ್ಬೇಡ್ರಿ. ಇಂಥವ್ರು ಯಾರು ನುರ್ತಂಥ ರೆಸ್ಕ್ಯೂರ್ ಇದ್ರ ಅಂದ್ರೆ ಅಂಥವ್ರನ್ನ ಕರೆಸಿ ಅದನ್ನು ಅದ್ರ ಪರಿಸರಕ್ಕೆ ಬಿಡುವ ವ್ಯವಸ್ಥೆ ಮಾಡಿರಿ. ನಮಸ್ಕಾರ ರೀ, ಜೈ ಹಿಂದ್.